ಇವ್ರ ಮೇಲೆ ಆಪಾದನೆ ಮಾಡಬೇಕಲ್ಲ, ಸತ್ಯವನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ವಿ. The facts and figures ನ ಬಹಳ ಸ್ಪಷ್ಟವಾಗಿ ತಿಳಿಸುವಂತ ಪ್ರಯತ್ನ ಮಾಡಿದ್ದೀವಿ. ಸರ್ಕಾರ ಎಚ್ಚೆತ್ಕೊಂಡು ತಕ್ಷಣ
ಕ್ಯಾನ್ಸಲ್
ತಕ್ಷಣ ಕ್ರಮ ವಹಿಸುವಂತದ್ದು ಮಾಡಿ. ಕ್ರಮ ವಹಿಸಲಿಲ್ಲ ಅಂದ್ರೆ ಮುಂದಿನ ಹೆಜ್ಜೆ ಏನು ಅಂತ ನಾವು ಹೇಗೆ ಹೀಟ್ ಕೊಡ್ಬೋದು ಅನ್ನುವಂಥದ್ದನ್ನ, ಇದುವರೆಗೂ ಹೀಟ್ ಅನ್ನುವಂಥದ್ದನ್ನ ನೋಡಿರಲ್ಲ, ಬಹಳ ಪ್ರಿಸೈಸ್ ಆಗಿ will take it to logical
ಕ್ರಮ ಅಂದ್ರೆ ಏನ್ ಕ್ರಮ ತಗೋಬೇಕು?
ಹೇಳ್ತೀವಿ. ನೆಕ್ಸ್ಟ್ ನಿಮ್ಗೆ ಹೇಳ್ತೀವಿ ಏನು ಅಂತ.
ಕ್ಯಾನ್ಸಲ್ ಮಾಡಬೇಕು.
ಸರ್, ಇಲ್ಲಿ
ಈಗ ಫಸ್ಟ್ ಇಮಿಡಿಯೇಟ್ ಆಗಿ ಇಷ್ಟೂ ಹಗಲು ದರೋಡೆ ಆಗ್ತಿರುವಂತದನ್ನ ಸರಿಪಡಿಸಿ ಇಮಿಡಿಯೇಟ್ ಆಗಿ ಇಷ್ಟು ಕಾಂಟ್ರಾಕ್ಟ್ ಅನ್ನ ಕ್ಯಾನ್ಸಲ್ ಮಾಡಬೇಕು. ಕಾನೂನುಬದ್ಧವಾಗಿ ಕ್ರಮವಾಗಿ ಮಾಡಲಿ. ಕಾನೂನುಬದ್ಧವಾಗಿ ಫಸ್ಟ್ ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಕಾನೂನುಬದ್ಧವಾಗಿ ಮಾಡುವಂಥದ್ದು ಮಾಡಲಿ, ತಕ್ಷಣ ಕ್ರಮ ವಹಿಸಲಿ ಅಂತ ಹೇಳ್ತೀವಿ.
ಎರಡು ವಿಚಾರ ಇದೆ. ಒಂದು, ನಿಯಮ ಮೀರಿ ಟೆಂಡರ್ ಕೊಟ್ಟಿರೋದು ಒಂದು. ಅದರ ದರದ ವಿಚಾರ ನೇರವಾಗಿ ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇದೆ. ಅದ್ರ ಬಗ್ಗೆ ತಮ್ಮ
ಅದಕ್ಕೆ ಎಕ್ಸ್ಪೋಸ್ ಮಾಡ್ತಿರೋದು ಜನಕ್ಕೆ ನೇರವಾಗಿ ಜನರು ಜೇಬಿಂದನೇ ಲೂಟಿ ಮಾಡ್ತಿರೋದು, ಜನರು ಜೇಬಿಂದನೇ ನೇರವಾಗಿ ಕಳ್ತನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಂದೇ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಿರೋದು. ಇದು
ಸರ್, ಹಾಗಾದ್ರೆ ಈ ಸ್ಮಾರ್ಟ್ ಮೀಟರ್ ಯೋಜನೆಯ ಅಗತ್ಯತೆ ಏನು ಸರ್?
ಅಗತ್ಯತೆ ಇದೆ. ಹೇಗೆ ಅಗತ್ಯತೆ ಇದೆ ಅಂದ್ರೆ, ಫಸ್ಟ್ ಏನೇನ್ ಮಾಡ್ಬೇಕು ಅಂತ ಹೇಳ್ದಲ್ಲ, ಒಂದು ಫೀಡರ್ಗಳಲ್ಲಿ ಹಾಕ್ಬೇಕು, ಟ್ರಾನ್ಸ್ಫಾರ್ಮರ್ನಲ್ಲಿ ಹಾಕಿ.
ಅಲ್ಲ ಸರ್, ಅಂದ್ರೆ ಇಷ್ಟೊಂದು ಸ್ಕ್ಯಾಮ್ ನಡೆಯೋಕೆ ಅವಕಾಶ ಆಗುವಂತ ವ್ಯವಸ್ಥೆ ಇರುವಾಗ ಇಂಥ ಇದನ್ನ ಅಳವಡಿಸ್ಕೊಳ್ಬೇಕಾ ಬೇಡ ಅನ್ನೋದು. ಯಾಕಂದ್ರೆ ಈಗಾಗಲೇ ಡಿಜಿಟಲೈಸ್ ಮಾಡಿ
ಅಲ್ಲ, ಈಗ ನಾವ್ ಹೇಳೋದು ಯಾವ ದರದಲ್ಲಿ ಅಳವಡಿಸ್ಕೋಬೇಕಿತ್ತು, ಯಾವ ಕಾನೂನಲ್ಲಿ ಅಳವಡಿಸ್ಕೋಬೇಕಿತ್ತು, ಇಡೀ ವ್ಯವಸ್ಥೆಯಲ್ಲಿ ಪ್ರಥಮವಾಗಿ ಇರೋರಿಗೆಲ್ಲ ಮಾಡಿಸ್ಬೇಕು ವಿತೌಟ್ ಕಾಸ್ಟ್, ಯಾವ ಹಣವಿಲ್ಲದೆ. ಇದು ಸಂಪೂರ್ಣ ಬೆನಿಫಿಟ್ ಆಗೋದು bescom ಗೆ. ನೀವು ಅವ್ರ ಸ್ಟೇಟ್ಮೆಂಟ್ ನೋಡಿ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂತ ತೋರಿಸಿದ್ದಾರೆ. ವೆಚ್ಚವು ಕಮ್ಮಿ ಆಗುತ್ತೆ, ನಿರ್ವಹಣೆ ಪರಿಣಾಮಕಾರಿಯಾಗುತ್ತೆ, effective management of electricity, power management ನ ಎಫೆಕ್ಟಿವ್ ಆಗಿ ಡೇಟಾ ಬೇಸಿಸ್ ಮೇಲೆ ಪೀಕ್ ಅವರು ಇನ್ನೊಂದು ಮತ್ತೊಂದು ಈ ಮೀಟರಿಂಗ್ ಮಾಡ್ಲಿಕ್ಕೆ ಹೋಗ್ತಿದ್ದ ಖರ್ಚು ವೆಚ್ಚ ಎಲ್ಲವೂ ಬಿದ್ದೋಗುತ್ತೆ. ಸೊ ಹಾಗಾಗಿ ಈಗಿರುವಂತ ಎಲ್ಲಾ ಗ್ರಾಹಕರಿಗೆ free of cost RDSS scheme ನಲ್ಲಿ ಅವರು ಫ್ರೀ ಆಫ್ ಕಾಸ್ಟ್ ನಲ್ಲಿ ಮಾಡಬೇಕಿತ್ತು. ಅವ್ರು RDSS scheme ನಲ್ಲಿ ಹೋಗಿ ಮಾಡ್ಕೊಂಬಂದಿಲ್ಲ ಅಂದ್ರೆ ನಮ್ಮ ಸಮಸ್ಯೆ ಇಲ್ಲ, ಇವರೇ ಮಾಡ್ಲಿ, ಫ್ರೀಯಾಗಿ ಮಾಡ್ಕೊಡ್ಲಿ. ಇದಕ್ಕೇನು ತುಂಬಾ ಆ ಸಾಫ್ಟ್ವೇರ್ ಏನು ಕಾಸ್ಟ್ ಹಾಕೋತಾರಲ್ಲ, ನಿಮ್ ನಿಜ ಹೇಳ್ಬೇಕಂದ್ರೆ 15 ರೂಪಾಯಿ ಕ್ರಾಸ್ ಆಗಲ್ಲ ಮೀಟರ್ ಕಾಸ್ಟ್ನು. ನಮ್ಮ ವಿಶ್ವನಾಥ್ ಅವ್ರು ಹೇಳ್ತಿದ್ರು ಅವತ್ತು, ಚಾಲೆಂಜ್ ಮಾಡ್ಬಿಟ್ರು ಫ್ಲೋರ್ ಆಫ್ the house ನಲ್ಲಿ, 900 ರೂಪಾಯಿ ಕ್ರಾಸ್ ಆಗಲ್ಲ.
ಸೊ ಹಾಗಾಗಿ ಮೀಟರ್ ಕಾಸ್ಟ್ ಆಗಲಿ ಸಾಫ್ಟ್ವೇರ್ ಆಗಲಿ ಲೆಕ್ಕ ಹಾಕೊಂಡಾಗ ಮಾಡ್ಲಿ ಎಲ್ಲರಿಗೂ ಫಸ್ಟ್ ಯಾವ ಹಣವನ್ನು ತಗೊಳ್ದೆ ಇದು ಎಸ್ಕಾಮ್ಸ್ಗಳಿಗೆ ಅನುಕೂಲ ಆಗುವಂಥದ್ದು. ಯಾಕಂದ್ರೆ ಟ್ರಾನ್ಸ್ಮಿಷನ್ ಲಾಸ್ ಈಗ ಎಷ್ಟಾಗ್ತಿದೆ, ಅಕೌಂಟಬಿಲಿಟಿನೇ ಇಲ್ಲ. ಅಕೌಂಟಬಿಲಿಟಿ ಬರಬೇಕು. ಸೊ ಎಲ್ಲ ಸೋರಿಕೆನ ತಡೆಯೋದ್ ಬದಲು ಇವ್ರು ಸೋರಿಕೆನ ತಡಿಲಿಕ್ಕೆ ಪ್ರಯತ್ನ ಮಾಡ್ದೇನೆ ಸುಮ್ಮನೆ ವ್ಯಾಪಾರ ಮಾಡ್ಕೋತಿದ್ದಾರೆ. ಇವ್ರು ಸ್ವಾರ್ಥಕ್ಕೆ ಮಾಡ್ತಿದ್ದಾರೆ ಹೊರತು ಒಂದು ಎಸ್ಕಾಂನ ಉದ್ಧಾರ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋಂತ 5 ಪೈಸೆನೂ ಇರೋದ್ರ ಸದ್ಬುದ್ಧಿ ಇಲ್ಲ, ಸದ್ಉದ್ದೇಶ ಇಲ್ಲ. ಅರ್ಥ ಆಯ್ತಲ್ಲ? So there no good intention.
ಮೊನ್ನೆ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ಮೇಲೆ ಜಾರ್ಜ್ ಅವರು ಬಂದು ಪ್ರೆಸ್ ಬೈಟ್ ಕೊಟ್ಟಿದ್ದಾರೆ. ಇದು ಆಲ್ ಇಂಡಿಯಾ ಏನ್ ಫಾರ್ಮುಲಾ ಇದೆ, ನಾವು ಅದನ್ನು ರೂಲ್ಸ್ ಇಂಪ್ಲಿಮೆಂಟ್ ಮಾಡ್ತಿದ್ದೀವಿ ಅಷ್ಟೇ. ಸೆಂಟ್ರಲ್ ಗೌರ್ಮೆಂಟ್ ಹೇಳಿರೋದು ಸ್ಮಾರ್ಟ್ ಮೀಟರ್ ಇಂಪ್ಲಿಮೆಂಟ್ ಮಾಡಿದ್ರು, ಅದಕ್ಕೋಸ್ಕರ ಟೆಂಡರ್ ಕರೆದಿದ್ರಲ್ಲಿ ಏನ್ ತಪ್ಪಿದೆ ಅಂತ ಸಮಜಾಯಿಷಿ ಕೊಟ್ಟಿದ್ದಾರೆ ಮೀಡಿಯಾಗೆ.
ಲೇಟಾಗಿ ಬಂದ್ರು ಅವರು ಎಲ್ಲ ತೋರಿಸ್ತೀವಿ.
ನೋಡಿ ಸರ್, ಸೆಂಟ್ರಲ್ ಗವರ್ಮೆಂಟ್ ಗೈಡ್ಲೈನ್ಸ್ ನಾನು ಅದನ್ನೇ ಓದಿದ್ದು ಸರ್. ನಿಮ್ಗೆ ಅದು ಬೇಕಾದ್ರೆ ಎಲ್ಲ ಡಿಜಿಟಲ್ ಕೊಡ್ತೀನಿ. Not even standard bid document ಅಂತ ಹೇಳಿದ್ನಲ್ಲ, ಅದು ಸೆಂಟ್ರಲ್ ಗೈಡ್ಲೈನ್ಸ್ ಎಲ್ಲ ಉಲ್ಲಂಘನೆ, 100% ಉಲ್ಲಂಘನೆ. ಓಕೆ, KTTP act 100% ಉಲ್ಲಂಘನೆ, ಸ್ಟೇಟ್ ಪ್ರೊಕ್ಯೂರ್ಮೆಂಟ್ ಪಾಲಿಸಿನೂ ಉಲ್ಲಂಘನೆ, ಸೆಂಟ್ರಲ್ ಗೈಡ್ಲೈನ್ಸ್ ಉಲ್ಲಂಘನೆ. ಇದೇನಾದ್ರು ಕಾನೂನು ಫಾಲೋ ಮಾಡ್ದೇನೆ ಒಬ್ರಿಗೆ ಟೆಂಡರ್ ಕೊಡಬೇಕು, ಅವಾರ್ಡ್ ಮಾಡಬೇಕು ಅಂದ್ರೆ ಅದಕ್ಕಾದಂತ ಮಾನದಂಡ ಇಲ್ವಾ? ಕಾಸ್ಟ್ ಇಲ್ವಾ? ಕಾಸ್ಟ್ ಎಷ್ಟು ಬೇಕಾದ್ರೂ ಲೂಟಿ ಮಾಡಕ್ಕಾಗತ್ತಾ? ಸಿ, ಸ್ಟ್ರೈಟ್ ಅವೇ ಈ ರೀತಿ ನಾನು ಹೇಳ್ದಲ್ಲ, ಬೇಸಿಕ್ ಕಾಸ್ಟ್ ಬಿಟ್ಟು 15,000 ಕೋಟಿ ಮೇಲೆ ಅಂದಾಜಲ್ಲಿ ಹೇಳಿರುವಂತದ್ದು. ಇನ್ನೂ ಆಕ್ಚುಲಿ ಡೀಪ್ ಆಗಿ ಹೋದ್ರೆ ಇದು ಕಾಸ್ಟ್ ಇನ್ನ ತುಂಬಾ ಜಾಸ್ತಿ ಇರುತ್ತೆ.